ಬಾಗಲಕೋಟೆ ಜಿಲ್ಲೆ ಪೊಲೀಸ್ ಉಪ ವಿಭಾಗ ಜಮಖಂಡಿ ವತಿಯಿಂದ ಅಭಿನಂದನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಶೂರ್ಪಾಲಿಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಡಿವೈಎಸ್ಪಿ ಶ್ರೀ ಶಾಂತವೀರ ಇವರ ನೇತೃತ್ವದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪೊಲೀಸ್ ಸಿಬ್ಬಂದಿಯ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಗಿದೆ. ಈ ಕಾರ್ಯಕ್ರಮದ ಅಡಿ ಜಮಖಂಡಿಯ ಸಿಪಿಐ ಶ್ರೀ ಮಲ್ಲಪ್ಪ ಮಡ್ಡಿ ಮತ್ತು ಜಮಖಂಡಿ ನಗರದ ಪಿಎಸ್ಐ ಶ್ರೀ ಅನಿಲ್ ಕಂಬಾರ್, ಗ್ರಾಮೀಣ ಠಾಣೆಯ ಪಿಎಸ್ಐ ಮಹೇಶ ಸಂಖ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿಯರು ಆದ ತನುಶ್ರೀ ಹೊಸೂರ, ಸಹನಾ ಗುಳಬಾಳ, ಅಶ್ವಿನಿ ಹುದ್ದಾರ ಹಾಗೂ ಇನ್ನುಳಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಗಿದೆ. ಪಿಯುಸಿಯ ವಿದ್ಯಾರ್ಥಿಗಳು ಆದ ಸಾಯಿ ಕೃಷ್ಣ ಹನಗಂಡಿ, ರೋಹಿತ ಸಂಪತ್ ಕುಮಾರ್ ಕುಂಬಾರ್, ಅಬುಬಕರ್ ಬೆಳಗಿ ಇನ್ನೂ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗಿದೆ.